ಬೆಳಗಾಯಿತೇಳು ಹೇ ಮುದ್ದು ಶರಣ ಮಾಡ್ತಾ ಇದ್ದೆ ನನಗೆ. ಹಾಯ್ ಹಲೋ ನಮಸ್ಕಾರ. ಹೆಂಗಿರತ್ತಂತ ನೋಡಿ ಜನರೇ, ಚೂರು ನೀರು ಮನುಮಮ್ಮ ಮಿತಿಮಮ್ಮ ನಂಗೆ ಅಂತಲೇ ಹೇಳ್ತಿದ್ದ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಬೇಕು ಅಂತ ಹೇಳಿ ನಿನ್ನೆ ರಾತ್ರಿನೇ ಅಮ್ಮನೇ ಪ್ರಿಪೇರ್ ಮಾಡಿ ಇಟ್ಟಿದ್ದರು. ನಾನಿವಾಗ ಬೆಳಿಗ್ಗೆ ಎದ್ದು ದೋಸೆ ಮಾಡ್ತಾ ಇದ್ದೆ. ನನಗೆ ಬೆಳಿಗ್ಗೆ ದೋಸೆ ತಿನ್ನೋದಂದರೆ ತುಂಬ ಇಷ್ಟ. ಎಂತಕ್ಕಂದರೆ ನನಗೆ ದೋಸೆ ಇಷ್ಟ. ಹ್ಞೂ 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 ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ಚಹಾ ಮಾಡೋದು, ಬೆಳಿಗ್ಗೆ ದೋಸೆ ಒಟ್ಟಿಗೆ ಚಹಾ. ಬೆಳಗಾಯಿತೇಳು ಹೇ ಮುದ್ದು ಶರಣ, ಭುವಿಯೆಲ್ಲ ರಂಗಾಯ್ತು ಏಳು ಶರಣ, ಭುವಿಯೆಲ್ಲ ರಂಗಾಯ್ತು ಹೇ ಮುದ್ದು ತನುಶ್ರೀ, ಏಳು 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 ತನುಶ್ರೀ, ತನು ತನುಶ್ರೀ ತನುಸಿರಿ, ಏಳು ಏಳು ಸಾಕು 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 ಏಳು. ರಾತ್ರಿ ಎಲ್ಲ ಮನ್ಕೊಂಡಿದ್ದೆ ನೀನು. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ the wonder girl Akshu. Welcome back to my YouTube channel. ನನಗೆ ಎಂತ ಹೇಳೋದನ್ ಕಡೆ ಮರ್ತೋಯ್ತು, ಅಷ್ಟು ವೆಯ್ಟ್ ಮಾಡಿದೆ ನಾನು. ಒಂದು ಫಿಲ್ಮಿಗೆ ಹೊಪ್ಪ ಅಂತೇಳಿ ಹೇಳಿ ಹೊರಟದ್ದು. ಒಂದು ಎಷ್ಟು ಹೊತ್ತಿಂದ ಒಂದು ವೆಯ್ಟ್ ಮಾಡಿ ಮಾಡಿ ಗಂಟೆ ಹನ್ನೆರಡಕ್ಕೆ ಹತ್ತಿರ ಬಂತು, ಹನ್ನೊಂದುವರೆ ಆಯಿತು. ನಾವು ಒಂಬತ್ತು ಗಂಟೆಗೆ ಹೊರಟಿದ್ದು ಸತ್ಯ ಹೇಳ್ಕಂದ್ರೆ. ಹೊರಟ್ಕೊಂಡು ಕೂತ್ಕೊಂಡದ್ದು ಈ ಮಕ್ಕಳನ್ನ ಬೇರೆ ಹೊರಟಿಸಿದೆ ಸಾಲ ಅನ್ಕೊಂಡು ಹೇಳಿ. ನನ್ನ ತಂಗಿ ಮ್ಯಾಳಿ ಬಾಯಿ ಹಾಕ್ತಿದ್ದಾಳು, ಎಲ್ಲ ಹೊರಟು ಇನ್ನೂ ಸಮೇತ ನಾವು ಮನೆ ಬಿಡ್ಲ ಅಲ್ಲಿ ಸಾಲ ಅನ್ಕೊಂಡು ಹೇಳಿ. ಅಲ್ಲಿ ಮಾವನ ಮಗ ಅಲ್ಲಿದ್ದ, ಅವನ ಮನೆಗಿದ್ದ, ಅವನಿಗೆ ಸಮೇತ ಅಲ್ಲಿಂದನೇ ಹೊರಟ್ಕೊಂಡು ರೋಡಿಗೆ ಬಾ ಅಂತ ಹೇಳಿದೆ. ನಾವಿನ್ನೂ ಹೊರಟೇ ಇಲ್ಲ, ಇನ್ನೂ ಮನೆಗೆ ಕುಕ್ಕೊಂಡು ಮೀನಮೇಷ ಎಣಿಸ್ತಾ ಇತ್ತು. ಇದಕ್ಕೆಲ್ಲ ಕಾರಣ ಒಬ್ಬರು ಇದ್ದಾರೆ, ಅವರನ್ನು ತೋರಿಸ್ತೇನೆ. ಇದಕ್ಕೆಲ್ಲ ಕಾರಣ ಕಾರಣೀಕರ್ತರಾದ ವ್ಯಕ್ತಿಯನ್ನು ನಾವೀಗ ತೋರಿಸ್ತೇವೆ. ಇವಾಗ ನಾವು ಹೊರಡುವ. ಎಲ್ಲಿಗೆ ಹೋಗುದಂತ ಹೇಳ್ರೆ, ಎಲ್ಲಿಗೆ ಇವ ಹೇಳಿದ್ದು ಈಸಿ ಬೈಗೆ ಹೋಗೋಣ ಕೋಟೇಶ್ವರದಲ್ಲಿ, ಅಲ್ಲಿ ವೀರ ಚಂದ್ರಹಾಸ ಫಿಲ್ಮ್ ನೋಡ್ಬೋದು ಅಂತೇಳಿ ಹೇಳಿ. ಸೊ ಇವನ ಒಂದು ಅಪೇಕ್ಷೆಯ ಮೇರೆಗೆ ನಾವೀಗ ಇವನನ್ನು ಕರ್ಕೊಂಡು ಫಿಲ್ಮಿಗೆ ಹೋಗ್ತಾ ಇದ್ದೇವೆ. ನಾನಂತೂ ಇಲ್ಲಿ ತನಕ ಹೋಗಿಲ್ಲ ಅಲ್ಲಿಗೆ, ಎಲ್ಲಿ ಅನ್ಕೊಂಡು ಸರಿ ಕಟ್ ನಂಗೆ ಗೊತ್ತಿಲ್ಲ, ಒಟ್ಟು ಹೊರಟಿದೆ. ಹೈವೇ ಮೇಲೆ ಬರತ್ತೆ ಅನ್ಕೊಂಡು ಗೊತ್ತಿತ್ತು ಒಂದು ಕಾಮನ್ ಸೆನ್ಸ್ ಪ್ರಕಾರ. ಅಕ್ಕಲ್ಲ ಹೊರಡುವಲ್ಲ?
ಓಕೆ.
ಕುಡಿ ಕುಡಿ. ನಾವೊಂದು ಜ್ಯೂಸ್ ಕುಡ್ಕೊಂಡು ಚಿಲ್ ಮಾಡ್ಕೊಂಡು ಹಾಪ ಅನ್ಕೊಂಡು ಹೇಳಿ ಜ್ಯೂಸ್ ತಗೊಂಡಿದೆ. ಇವಳು ಕಾಣ, ಇವಳು ಪೋಸ್ ಎಲ್ಲ ಕೊಡುದು ಕಾಣ. ಒಳ್ಳೆ ಇದೆಯಾ?
ಚೆನ್ನಾಗಿದೆ. ಕೋಲ್ಡ್.
ಕೋಲ್ಡಾ? ನಾ ಅದೇ ಹುಳಿ ಬಂದು ತಕೊಂಡೆ, ನೀ ಹಿಂಗೆ ಮಾಡ್ಕೊಂಡು.
ಬಸ್ ಎಷ್ಟು ಗಂಟೆಗೆ ಕೃಷ್ಣಣ್ಣ?
ಹ್ಮ್.
ಚೆನ್ನಾಗಿದೆ.
ಹೊರಟಿದ್ದು ಹೊರಟಿದ್ದು ಚೂಮಂತರಿಗೆ
ಎಲ್ಲರೂ ಇಲ್ಲಿ ನೋಡಿ, ಚೂಮಂತರ್ ಬೇಡ ಪ್ಲೀಸ್.
ಮುಳ್ಳ
ನಾ ಈ ಭೂತನೆಲ್ಲ ನಾನ್ ಕಾಣ್ತಿಲ್ಲ, ಅದು ದುಡ್ಡು ಕೊಟ್ಟನ್ಕು ಭೂತ ಅನ್ಕು ಕಣ್ ಕಣ್ ನಾ ಹೆದರ್ಕೊಂಡ್ ಬರ್ತಿಲ್ಲ. ವೀರಚಂದ್ರಹಾಸಕ್ಕೆ ಹೋಪ ಏನಂತೀರಾ ಎಲ್ಲರೂ? ಈ ಮಕ್ಕಳೆಲ್ಲ ಬಾಯಿ ಬಿಟ್ರೆ ಭೂತ ಭೂತ ಅಂದರ.
ನಂಗ ಇದ್ರ ಆ ಥರ ಇಷ್ಟ.
ಮನೆಗೆ ಆ ಯೂಟ್ಯೂಬ್ ಓಪನ್ ಮಾಡ್ರೆ ಸಾಕು, ನನ್ನ ಅಕೌಂಟ್ ಹಂಗೆ ಟಿವಿ ಹಂಗೆ ಕಾಮ್ಲೆಲ್ಲ ಭೂತವೇ ಬರ್ಬೋದು.
ಇದು ಹೈಕ
ತವ ಪಂಜಾಬ್ ಅಲ್ಲಲ್ಲ ಓ ಅಲ್ಲಿ ಹೋಯ್ತಲ್ಲ. ಡೆಸ್ಟಿನೇಷನ್ ಯಬ್ಬ.
ಮಾರುಲ್ಲ ಅದು ಥಂಡರ್ ಬೋಲ್ಟ್ ಅದ್ನ ಕಂಡಾಯ್ತು.
ನಾನ್ ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿಗೆ. ಬಿಟಿಕಿ ಹಾರ ನಾನ್ ನೀರ್ ಕುಡ್ಕೊಂಡ್ ಬಪ್ಪದೊಳಗೆ ನನ್ನ ಬಿಟಿಕಿ ಓಡಿ ಆಯ್ತು. ನಾವು ಇದು ಶೋ ಬಂದಿದ್ದೇವೆ, ಒಂದ್ ಗಂಟೆದ್ದು ವೀರಚಂದ್ರಹಾಸ. ಯಾ ವೀರಚಂದ್ರಹಾಸ ಫಿಲ್ಮಿಗೆ ಬಂದಿದ್ದೇವೆ. ಫಿಲ್ಮ್ ಹೆಂಗಿರತ್ತಂತ ನೋಡ್ಕೊಂಡು ಹೋಗ್ಬೇಕು. ನಾಳೆ ರಜಾ, ಕೋಳಿ ಮಜಾ. ಏನ್ ಮಾಡೋದು?
Charged with the expertise of brilliant minds.
ಮಹಿಳೆಯರೇ ಮತ್ತು ಮಹಾಶಯರೇ, ರಾಷ್ಟ್ರ ಲೇಡೀಸ್ ಅಂಡ್ ಜೆಂಟ್.
Pizza pizza.
ಕೆಡವಿದ ವೀರನಾರೆಂದು ನೋಡುತ್ತಾ ಇದ್ದೀರಾ? ಭೂಮಂಡಲ.
ಬನ್ನಿ ಬನ್ನಿ, ಪಿಕ್ಚರ್ ಸ್ಟಾರ್ಟ್ ಆಗಿರುತ್ತೆ. ಫಿಲ್ಮ್ ಮಾತ್ರ ಟಾಪ್ ಇತ್ತು, ಟಾಪ್. ಪಿಕ್ಚರ್ ಹೆಂಗಿತ್ತ?
ಸೂಪರ್ ಬ್ಲಾಕ್ ಬಸ್ಟರ್, ಒಳ್ಳೇದು.
ರವಿ ಬಸ್ರೂರ್ ಅವ್ರು ಭಾರಿ ಚಂದ ಮಾಡಿರೋ. ಏ
ಯಾವುದು ಅವರು ಒಂದು ಹುಡುಗಿ, ಅದು ಹುಡುಗಿಯ ಹೆಸರಂತ ವಿಷಯ ವಿಷಯ ಒಳ್ಳೆ ಒಳ್ಳೆ.
ವಿಷಯ, ಹಾ ವಿಷಯ, ಹಾ ಎಲ್ಲರೂ ಒಳ್ಳೆ ಆಕ್ಟ್ ಮಾಡಿರೋ. ದುಷ್ಟ ಬುದ್ಧಿ ಟಾಪ್. ಚಂದ್ರಹಾಸಂದು ನೋಡ್ಬೋದು, ಚಂದ ಮಾಡಿದ್ದಾರೆ, ಒಳ್ಳೆ ಆಗಿದೆ ಮಾತ್ರ. ಫಿಲ್ಮ್ ಅಂದ್ರೆ ಫಿಲ್ಮ್. ನಮ್ಗೆ ಯಕ್ಷ ಯಕ್ಷಗಾನ ಭಾರಿ ಚಂದ ಮಾಡಿರೋ. ನಾನು ಇಲ್ಲಿ ತನಕ ನೋಡಿದ್ದಿಲ್ಲ ಇದು, ಅಂದ್ರೆ ಚಂದ್ರಹಾಸ.
ಚಂದ್ರಹಾಸ ಫಿಲ್ಮ್ ಅಲ್ಲ, ನೀನೊಬ್ಬ.
ಪೆಟ್ರೋಲ್ ಅಲ್ಲ ಏನ
ಮೆನ್ಷನ್ ಮಾಡಿರ್ ಮೆನ್ಷನ್ ಮಾಡಿ.
ಅಯ್ಯೋ,
ರೋಸ
ಇವಾಗ ಒಂದು ಎಷ್ಟು ತೋರ್ಸ ಅಲ್ಲ, ಲಾಸ್ಟಿಗೆ ಚಂದನ್ ಶೆಟ್ಟಿ ಬಂದದ ಒಳ್ಳೆ.
ಅವ ಆಕ್ಟ್ ಮಾಡ್ತಿದ್ದ ಅಂತೇಳಿ ಅಲ್ಲ ಅದ್ರ ಅರ್ಥ. ಏ ಹೌದು ಮಾರ್ರೆ, ಏ ರಿವೀಲ್ಸ್ ಮಾಡ್ಬಿಡ್ದ ನೀನು. ಆ ಏನಂದ್ರೆ
ಎಲ್ಲ ಕಂಡು ಹಳತೈತಕಂತ ನೀನೀಗ.
ಇರ್ಲಿ ಪರವಾಗಿಲ್ಲ, ಎಷ್ಟೊಂದ್ ಜನ ನೋಡೇ ಇಲ್ಲ ಬಿಡು. ನೋಡಿದ್ದು film
Like it, like it, like it.
ರಸ್ಕಿತಾ
ಚೆನ್ನಾಗಿದೆ, ಒಳ್ಳೇದಿತ್ತು.
ಆದಿ ಅವ ಇನ್ನೊಬ್ಬ ಎಲ್ಲಿ ಕಾಣಿಸ್ತಿಲ್ಲ
ಇಲ್ಲಿದೆ.
Climax super ಇದೆ.
ಅಲ್ಲ?
ಹ್ಮ್.
ಟಾಪ್ ಫಿಲ್ಮ್ ಹತ್ರ ರವಿ ಬಸ್ರೂರ್ ಅವರು ಫಿಲ್ಮ್ ಮಾಡಿದ್ದಾರೆ.
ಇದೇ ಕಡೆ ಇದೆ ಇದಕ್ಕೆ ಅದ ದೊಡ್ಡ ಕೆಫೆ ಬಾಪು
ನಿಜವಾಗಿ ನಂಗೆ ಸ್ಟಾರ್ಟಿಂಗ್ ಅಂತ ಎಂತ ಅಂತ ಅನ್ಸ್ಲಿಲ್ಲ ಸತ್ಯ ಹೇಳ್ಕೊಂಡು. ನಮ್ಗೆ ನಿಜವಾದ ಯಕ್ಷಗಾನ ಕಂಡೋರಿ ನಮ್ಗೆ ಅದು ಅಷ್ಟು ಇದಂತೇಳಿ ಅನ್ಸುದಿಲ್ಲ. ಆದ್ರೆ ಮತ್ತೆ ಮತ್ತೆ ಎತ್ತಲ್ಲ ಅಲ್ಟಿಮೇಟ್. ನಂಗಂತೂ ಭಾರಿ, ನಂಗೆ ಲಾಸ್ಟ್ ಲಾಸ್ಟಿಗಂತೂ ಒಂಚೂರು ಬೇಜಾರಾಯ್ತು. ಆಮೇಲೆ ಒಂದು ಖುಷಿ ಆಯ್ತಲ್ಲ ಈ ಲೋಕದಲ್ಲ, ಎಂತಕ್ಕೆ ಖುಷಿ ಆಯ್ತು ಅಂತೇಳಿ ಹೇಳಿ.
ಹೌದಾ, ನಂಗೆ ಅದು ಮದನ ಸತ್ತಲ್ದೆ.
ಹೌದು, ನಂಗೆ ಎಷ್ಟು ಅಯ್ಯೋ ದೇವ್ರೆ, ಅವನನ್ನ ಎಂತಕ್ಕೆ ಕೊಲ್ತ್ರೋ,
ಹೌದೀಗ
ಅಯ್ಯೋ ರಾಮ. ಈಗ ಅಲ್ಲಿ ಆ ಇಲ್ಲಿದೆಲ್ಲ ಮಂದರ್ತಿ ಅಮ್ಮನ್ ಕಣಂಗೆ ಹಾಕಿರ್ಕಂಡ್ ವೀರಚಂದ್ರ ಹಾಸ.
ಎಂತ? ಅದೇ ದೇವಿ ಬಂದ.
ಏನ್ ಎಷ್ಟಲ್ಲಿಗಪ್ಪ ಆದಿ? ಆದಿ ಎಲ್ಲಿ ಅಲ್ಲಿಗೆ ಹೋಪದು? ಆದಿ ಎಲ್ಲಿ ಹೇಳ್ತಾ ಅಲ್ಲಿಗೆ ಹೋಪದು. ಎಲ್ಲಿಗೆ? ಬೀಚ್. ಓಕೆ,
ಈ ಬಿಸಿಲಿಗೆ ಯಾವ ಬೀಚ್ ಮಾರತ್ತೆ?
ಹೌದು, ಬಿಸ್ಲಿಗ ಅಲ್ಲಿ.
ಯಾಕೆ?
ನಾವಿನ್ನು ಏನು ತಿಂದಿಲ್ಲ, ಅದಕ್ಕೆ ಅವ್ರು ತಿನ್ನುವ ಅಂತೇಳಿ ಹೇಳಿ ಬಂದಿದ್ದೇವೆ. ಹೋಗ್ದವ್ರು ನನ್ನನ್ನು ಬಿಟ್ಟಿಕ್ಕೆ ಓಡಿ ಹೋಗ್ದು ಕಾಟುಗಳು. ಆರ್ಡರ್ ಮಾಡೋದು ಹೆಂಗ್ ಗೊತ್ತಾ? ಎಂತೆಲ್ಲ ಉಳಿದಿತ್ತು ತಕ ಬಂದ್ಬಿಡಿ ನೀನು. ನಂದೇ ಫಸ್ಟ್ ಬರುದು ಎಂತ ಕೇಳಿದ್ರೆ ನಂದು ಖಾಲಿ ಮಾಡ್ಕೊಂಡು ನಿಮ್ದು ಎಲ್ಲದಕ್ಕೂ ಕೈ ಹಾಕ್ತೆ. ನೀರ್ ಕುಡಿ, ಎಂತಕ್ಕೆ
ನೀರ್ ನಮ್ ಬೇಡ, ನಾವು ಸಂಜೆ ಕುಡಿತೇವೆ ಆಮೇಲೆ.
ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿಯೋ ಅಂದ್ರೆ ಚೂರು ನೀರ್ ಕುಡೀರಿ.
ಏನ್ ಕುಡಿಯೋ?
ಐವತ್ತು ರೂಪಾಯಿ ಮಾರೈತಿ ನಾ ಅಲ್ಲಿ ನೀರ್ ಬಾಟ್ಲಿಗೆ ಪೇ ಮಾಡೋದು.
ಅಲ್ಲಿ ಕುಡ್ದಕ ಕುಡ್ದಕ ಕುಡ್ದಕ.
ಐವತ್ತು ರೂಪಾಯಿ, ಐವತ್ತು ರೂಪಾಯಿ ನೀರ್ ಕುಡ್ದು.
ಅದಕ್ಕೆ ಅಲ್ಲೆಲ್ಲ ಸುಮಾರು ಜನ ಜ್ಯೂಸ್.
ಏ ತುಪ್ಪ ಕಾಣಿಯ, ತುಪ್ಪ ಕಾಣಿ.
ತುಪ್ಪ ನೋಡಿ ಫ್ರೆಂಡ್ಸ್, ತುಪ್ಪ.
ಟಾಣ್ ಟಾಣಾಯ್. ನಾ ಎಲ್ಲಿ ಹೋದ್ರು ಒಂದು ಮಸಾಲೆ ದೋಸೆ ಆರ್ಡರ್ ಮಾಡೇ ಮಾಡ್ತೀನಿ, ಯಾಕಂದ್ರೆ ನನ್ನ ಫೇವ್ರೇಟ್.
ವಾವ್, ಯಾರು ಪಾನಿಪುರಿ ಅಂದ್ರಪ್ಪ. ನನ್ನ ಫೇವ್ರೆಟ್ ಚೇಂಜ್ ಅದೇ.
ನಮ್ದು ಮೂರು.
ಎಲ್ಲರೂ ಕೈ ಹಾಕಿ ಒಂದೊಂದು. ಹೌದ್ ಮಾರ್ರೆ, ಬಾಯಿ ಹತ್ರ ನಿಧಾನ ಕಟ್ಟನೆ ಆದಿ ಮಾತ್ರ, ಆದಿ ಮಾತ್ರ ಕಮ್ಮಿ ಅನ್ಕ.
ಕಡಿ ಅದು ಹೊಟ್ಟೆ ನೋವು ಶುರು ಯಾರಿಗೆ ಬೇಕನ್ನ. ಓ ಮಾರೆ,
ಅದು ಹೊಟ್ಟೆ ನೋವು ಶುರು ಆದ್ರೆ ಸಾಲದ, ಅದಕ್ಕೆ ಎಂತ ಗೊತ್ತಾತ್ ಅನ್ಕೊಂಡೇಳಿ ಇನ್ನೂರು ರೂಪಾಯಿ ಖರ್ಚು ಮಾಡುದು ಅವ್ರ ಮೇಲೆ. ಹ್ಮ್ ತಿಮ್ಮಕ್ ತಿಂತವ.
ಪಿಕ್ಚರ್ ಪಿಕ್ಚರ್ ಖಾರಕ್ಕೆ ಬಿಡುತ್ತೆ. ಇಲ್ಲ, ಅಲ್ಲೊಂದ್ ಮಗುನ್ ಕರ್ಕೊ ಬಂದಿರಲ್ಲ. ಟಿಕೆಟ್ ಬುಕ್ ಎಲ್ಲಪ್ಪ.
ರಕ್ಷಿತನ ಬೇಲ್ಪುರಿ, ಇವನ ಗೋಬಿ.
ನಮ್ ನೂಡಲ್ಸ್ ನೋಡಿ, ನೂಡಲ್ಸ್.
ವಾವ್, ಕೋಳಿ ನೂಡಲ್ಸ್.
ಜಾಗ ಇಲ್ಲ ಜನರೇ, ಜಾಗವೇ ಇಲ್ಲ.
ಜಾಗವೇ ಇಲ್ಲ ಜನರೇ. ನೋಡಿ ತಿಂತ ತಿಂತ ಲೈಕ್ ನಾನ್ ದೊಡ್ಡ ಜಡಿನ ಇದು ಇದು ಎಳೆ ಆದಿ.
ಯಾಕೆ ಜನರೇ, ಯಾಕೆ?
ಎಲ್ಲ.
ಆಕ್ಚುಲಿ ಎಲ್ಲ ಲೈಕ್ ಇತ್ತು ಇದಂತೂ.
ನಮ್ದು ಟೇಸ್ಟ್ ಮಾಡ್ಯಾ?
ಸಾಸ್ ಇಲ್ಲ, ಕೊಡಿ ಅಕ್ಕ ಒಂಚೂರ.
ಅವಳಿಲ್ಲದ ತಿನ್ನುದೇ ಇಲ್ಲ. Gobi manchurian last one piece.
ಇದೇ ಮಾಡ ಫಾದರ್ನವರಿಗೆ ಇದೇ ಮಾಡ, ಇವಳೇ ಮಾಡದ್ದು.
ನಾನಲ್ಲ, ನಾನು ಸಾಂಬು ಅಂತ ಇಲ್ಲ. ನಾನ್ ಮಾಡಿಲ್ಲ.
ಏ ಎಂತ
Art artist artist art and artist.
ಇರ ಚೂರು ಇರು.
Seven star ಅಲ್ಲ.
ಇಲ್ಲಿ ಯಾರು ಕೊಡ್ಸಿರ? ನಂಗೆ ಮೊನ್ನೆ ಒಂದು ಮಾರೆ ಕಾಪಿ ಸ್ಟ್ರೈಕ್ ಬಂದು ನಂಗ್ ಬೇಕಾ, ನಿಂಗಲ್ಲ, ನಂಗ್ ಬೇಕಾ?
ಆ? ಅಣ್ಣ, ಅಜಂತ ಎಲ್ಲೋರ ನೋಡಿ.
ಹೆಂಗಿತ್ತು?
ಒಳ್ಳೇದು ತಗೋ ಅದಿ.
ಏ, ಅದೆಂತದ ಒಳಗೋಯ್ತ?
ವರದಕ್ಷಿಣೆ ಒಂಬತ್ತಕ್ಕ ವರದಕ್ಷಿಣೆಯ
ಬಾಯ್ ಪೇ ಮಾಡೋಣ, ತೆಗೆಸಿಕೊಡೋದು ನಂಗೆ ನೀನು.
ಏ ಅಲ್ಲಲ್ಲ, ಪೇ ಮಾಡೋದು ನಾನು. ನಾವು ಬಂದ್ರೆ ಒಂದಕ್ಕೆ ಒಂದು ಉಚಿತ. ಒಂದಕ್ಕೆ ಬಂದ್ರೆ ಅವಳನ್ನ ಕರೆದ್ರೆ ನಾನು ಬರ್ತೀನಿ, ನನ್ನ ಕರೆದ್ರೆ ಅವಳು ಬರ್ತಾಳೆ.
ಹತ್ತು ವರ್ಷಕ್ಕೆ ಹತ್ತು ವರ್ಷಕ್ಕೆ ಬೋನಸ್ ಇರುತ್ತೆ, ಇಬ್ಬರೇ ಗೊತ್ತಿಲ್ಲ.
Buy one buy one get one free, buy one get one free.
ಹತ್ತು ವರ್ಷ ಬಿಟ್ಟು ಬೋನಸ್.
ಅಟ್ಲೀಸ್ಟ್ ಒಂದು ಆರು ಜನ ಬರ್ತದೆ ಆಯ್ತಾ?
ಯಾರು ಯಾರಲ್ಲ?
ಈಗ ಮನು ಅಣ್ಣ ಮಿತಿ ಅಣ್ಣಂಗೆ ಆದ್ಮೇಲೆ ಇವನಿಗೆ ಮದುವೆ.
ಯಾರು ಹೇಳದ್ದು? ಅವ ಎಂತ ಹೇಳ್ದ ಗೊತ್ತಾ? ಮನು ಅಣ್ಣಂಗೆ ನಿತ್ಯ ಅಣ್ಣಂಗೆ, ನಿತ್ಯ ಅಲ್ಲ ಮಿತಿ, ಮನು ಮಮ್ಮ ಮಿತಿ ಮಮ್ಮಂಗ ಆದ್ಮೇಲೆ ನಂಗೆ ಅಂತೇಳಿ ಹೇಳ್ತಿದ್ದ.
ಮಿತಿ.
ನಾ ಹೇಳೋದಲ್ಲ.
ಆಕಾಶ್ ಇದ್ದ.
ಆಕಾಶ್ ಇನ್ನ ಇನ್ನೊಬ್ಬ ಅಣ್ಣ ಇದ್ದ. ಇವ್ರ ಮಾವನವ್ರು ಇಬ್ಬರು ಆದ್ಮೇಲೆ ಒಂದ್ ಅಣ್ಣ, ಆ ಅಣ್ಣನ ಆದ್ಮೇಲೆ ಡೈರೆಕ್ಟ್ ಇವನದೇ ಮದ್ವೆ.
ಆಯುಷಕ್ಕಂದಾಯ್ಕ ಸೊಪ್ಪುದಾಯ್ಕ
ಆದ್ಯಂದ
ಅಯ್ಯೋ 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 ಅಯ್ಯೋ, ಕಾಡು ಮದ್ವೆಗೆ ಎಷ್ಟು ಎಷ್ಟು ಹುಮ್ಮಸ್ಸಲ್ಲಿದ್ದಾರೆ ನೋಡು.
ಆಕರ್ಷಣ ಅಲ್ಲ, ಆದ್ಯಂದಾಯ್ಕ ತೆಗ್ದ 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 ತೆಗ್ದ.
ಅವ್ರದ್ದೆಲ್ಲಾರ್ದು ಐಕ್ ಅನ್ಕೊಂಡು ಹೇಳಿ ಹೇಳುದು.
ನಾ ಒಬ್ನಾಗ ಇವ್ ಮಾತು.
ಬೇಡ ಬಿಡು, ಬೇಡ ಬಿಡು, ಧ್ರುವಂಗ್ ಮಾಡಿ ಬಿಡು. ನಾನು ಬೇಡ ಬಿಡು, ಧ್ರುವಂಗ್ ಮಾಡು, ಧ್ರುವಂಗ್ ಮಾಡು.
ಅದಲ್ಲ, ಅದಕ್ಕೆಲ್ಲ ಅಲ್ಲ. ಇಲ್ಲ ಇರ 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 ನಂಗೆ ಅದಕ್ಕಲ್ಲ, ನಂಗೆ ಮದಿ ಅಕ್ಕಲ್ಲ ಹೇಳದ, ಅವ್ರು ಎಲ್ಲರಿಗೂ ಕಾಟ ಕೊಡ್ತದಲ್ಲ ಹೇಳೋದು.
ಅವ ಇನ್ನೂ ರೆಡಿ ಇಲ್ಲ. ಅವ ಅವ ಮದ್ವೆ ಎಲ್ಲ. ಅಯ್ಯೋ ಅಯ್ಯೋ, ನಿನ್ ನಿಂಗೆ ನಿಂಗೆ ಬಿಡು ಇಲ್ಲ ತಾನೆ? ಮತ್ತೆ ನಿಂಗೆ ಅವ್ರ ಹತ್ರ ಕಾಟ ಕೊಡ್ತಿದ್ರ? ಸುಮ್ಮನೆ ಸುಮ್ಮನೆ ಹೇಳ್ಬೇಡ ನೀನ, ಪಾಪ. ಪಾಪ ಎಂತ ಬೇಕಾ ಯಾರಿಗೆ? ಆಯ್ತಪ್ಪೆ, ಪೊಯ್ ಬಲ. ಆಯ್ತು, ಚಾಟ್ಸ್ ಆಯ್ತು, ಎಲ್ಲ ಆಯ್ತು. ಈಗ ಮನೆಗೆ. ಏ ಮನೆಗೊಪ್ಪನ?
ಮಾರೆ.
ಯಾಕೆ ಮನೆಗೆ ಬೇಡ?
ಬೀಚಿಗೆ ಹೋಗೋಣ.
ಬೀಚಿಗ? ಇದು ಸುಮಲತಾ ಅವರದ್ದು ಇದಾ? ಅಲ್ಲ ಅಲ್ಲ, ಎಂತ ಹೋಮ್ ಸ್ಟೇ ಮಾಡೋದು.
ಹ್ಞೂ, ಮನೆ ಒಳ್ಳೆ ಎರಡು ಸ್ಟೇ ಇದ್ರು.
ಹೋಮ್ ಸ್ಟೇ.
ನೀನು ಅಲ್ಲೇ ಬಿಟ್ಟಿಕ್ಕೆ ಹೋಯ್ತೆ, ಎಲ್ಲ ಐಕೋ.
ಅಡ್ಡಿಲ್ಲ.
ಹಾ ಮಾಯಿ ಬೆರ್ಸು ಉಪದ್ರ ಅಲ್ಲಿ ಕಡೆ. ಮೊನ್ನೆ ಚಟ್ನಿ ಆಯ್ತು, ಆದ್ರೂ ಸಮೇತ ಉಪದ್ರ ಆಯ್ತದ. ಕಾಲು ಸಮೇತ ಮಾಡಿತ್ತು, ಆದ್ರೂ ಸಮೇತ ಉಪದ್ರ ಬಿಡ್ಲ. ಯಾವ ವಾಸನೆ ಯಾವ ಆತಪ್ಪ. ಜಾಸ್ತಿ ಮುಂದೆ ಬೇಡ. ಎಲ್ಲ ಹಾಯ್ ಮಾಡಿ, ಹಾಯ್. ಏ ಯಾರು ನೀರಿಂದ ಮುಂದೆ? ಏ ಎಲ್ಲಿ ಹೋಗ್ತಿದ್ರಿ? ಅಲ್ಲೇ ಎಲ್ಲ ಹೋಗ್ಲಿಕ್ಕಿಲ್ಲ, ಇಲ್ಲಿ ಬನ್ನಿ. ಬೇಡ ಬೇಡ, ಸೀದಾ ನಡಿ ಆಚೆ.
ಮಕ್ಕಳನ್ನ ಬೀಚಿಗೆ ಕರ್ಕ ಹೋಗೋದು ದೊಡ್ಡ ಸಾಹಸ ಆಕ್ಚುಲಿ. ಅಂತಕಂದ್ರೆ ಒಬ್ರು ಹೇಳಿದ ಮಾತು ಕೇಳ್ತಿಲ್ಲ. ಅಮ್ಮ ಕಂಡ್ರೆ ಆಗ್ತೈಕಂತ, ಇವಳು ಕಂಡ್ರೆ ನೀರಿಗೆ ಹಾಕಂತಾಳೋ. ಓಹ್, ಒಳ್ಳೆ ಗಾಳಿ. ಆದ್ರೆ ಐದ್ ಗಂಟೆಗೆ ಇಷ್ಟು ಬಿಸಿಲಿದೆ, ಐದ್ ಗಂಟೆಗೆ ಇಷ್ಟು ಬಿಸಿಲಿದೆ. ಅಲ್ಲಿ ಬರ್ತಿದೆಯಲ್ಲ ಅದು ನನ್ನ ಬಾಸ್. ನೀರ್ ಜಾಸ್ತಿ ಇದೆ ಇವತ್ತು. ಬಿಡ್ಕಂತಿಲ್ಲ. ನಮ್ಮ ಏರ್ ಹೋಸ್ಟೆಸ್ ಫ್ಯೂಚರ್ ಅಲ್ಲಿ ಇವಳು ಬೇಡ, ಫ್ಯೂಚರ್ ಬಗ್ಗೆ ಮಾತಾಡ್ಬಾರ್ದು. ಹೋಗ್ತೀರಿಯಾ? ಬೀಚ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೊರಟಿತ್ತು. ಬೀಚ್ ಎಲ್ಲ ಲೈಕ್ ಆಯ್ತಾನ ತನು?
ಎಸ್, ಲೈಕ್ ಇರ್ಲಿ.
ಒಳ್ಳೆ ಒಬ್ರಿಗೂ ಕಾಲಾಗೋಕೆ ಬಿಡ್ಲ ನಾನು. ಅಂದ್ರೆ ನೀರು ತುಂಬಾ ಮುಂದಿತ್ತು, ಸುಮ್ನೆ ರಗಳೆ ಬೇಡ ಅಂತೇಳಿ ಹೇಳಿ, ನಾವು ದೊಡ್ಡವರು ಯಾರು ಬಂದಿಲ್ಲ ಅಲ್ಲ, ಸೊ ರಗಳೆ ಬೇಡ ಅಂತ ಹೇಳಿ ನಾನು ನೀರಿಗೆ ಇಳುಕೆ ಬಿಡ್ಲಿಲ್ಲ ಮಕ್ಕಳಿಗೆ.
ಸುಮ್ಮನೆ ಬಂದಿದ್ದು ಇಲ್ಲಿ. ಅಯ್ಯಪ್ಪ.
ಇದೆಯಲ್ಲ ಅದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್. ಇಲ್ಲಿ ಎಲ್ಲ ಕಯಾಕಿಂಗ್ ಮಾಡ್ತಾರೆ, ಕಯಾಕಿಂಗ್.
ಸಬ್ಸ್ಕ್ರೈಬ್ ಮಾಡಿ.